ಸ್ವಾಮಿ ಪುರುಷೋತ್ತಮಾನಂದ ಅವರು ತಮ್ಮ ಆಲೋಚನೆ ಪ್ರಚೋದನೆ ಎಂಬ ಪುಸ್ತಕದಲ್ಲಿ ಮಂದಹಾಸದ ಬಗ್ಗೆ ಹೀಗೆ ಹೇಳಿದ್ದಾರೆ. ಮಂದಹಾಸದ ಮಹಿಮೆಯನ್ನು ಮನಗಾಣಬೇಕೆಂಬವರು ಜೋಲು ಮೋರೆಯವರ, ಅಳು ಮೋರೆಯವರ, ಗಡಸು ಮೋರೆಯವರ, ಗಂಟು ಮೋರೆಯವರ ನಡುವೆ ಕೆಲದಿನ ಒಡನಾಡಬೇಕು. ಆಗ ತಿಳಿಯುತ್ತದೆ ತಿಳಿಮನದ ನಗುಮುಖದವರು ಸಮಾಜದ ನಂದಾದೀಪಗಳೇ ನಿಜ ಎಂದು. ಮಂದಹಾಸದ ಹಿಂದೆ ಮೊನಚಾದ ಚಾಕುವಿರುವ ಸಂಭವವಿದೆ ಎಂಬುದು ನಿಜವಾದರೂ ಮನುಷ್ಯನ ವ್ಯಕ್ತಿತ್ವಕ್ಕೆ ಅಪೂರ್ವ ವರ್ಚಸ್ಸು ಈ ಮಂದಹಾಸ. ಮುಖ ಎಷ್ಟೇ ಸುಂದರವಾಗಿದ್ದರೂ ಮಂದಹಾಸವೊಂದು ಮಿನುಗದಿದ್ದರೆ ಶೋಭೆ ಬಾರದು. ಮನದಲ್ಲಿ ದುರ್ಭಾವನೆ ತುಂಬಿರುವವರ ಮುಖದಲ್ಲಿ ಮಂದಹಾಸವೆಲ್ಲಿ ಬಂತು? ಮಾಲಿನ್ಯರಹಿತ ಮನದವನ ಮಂದಹಾಸ ಚಂದಿರನ ಬೆಳಕಿನಂತೆ ಶಾಂತ ಶೀತಲ. ಮಂದಹಾಸವೇ ಚಂದ, ಅಂದವಾದ ಮುಖದಲ್ಲಿ ಅದು ಇನ್ನೂ ಚಂದ. ಮುಗ್ಧ ಶಿಶುವಿನ ಮುದ್ದಾದ ಮುಖದಲ್ಲಿ ಮಿನುಗುವ ಮಂದಹಾಸ ಸಚ್ಚಿದಾನಂದನ ಸೌಂದರ್ಯದ ಒಂದು ಬಿಂದುವೇ ಸರಿ. ನಂದದಿರುವ ಮಂದಹಾಸದವನು ಸಚ್ಚಿದಾನಂದನ ಕಂದನೆನಿಸುವವನು. ಸ್ನೇಹಿತರು ಜೊತೆಗೂಡಿ ವಿಶ್ವಾಸದಿಂದಲೇ ಸಲ್ಲಾಪ ನಡೆಸಿದರೂ ಅಲ್ಲಿ ಮಂದಹಾಸವೊಂದಿಲ್ಲದಿದ್ದರೆ ಆನಂದ ವರ್ಧಿಸದು. ಆತ್ಮೀಯರು ಸೇರಿದಾಗ ಮಾತಿನುದ್ದಕ್ಕೂ ಮಂದಹಾಸ, ನಡುನಡುವೆ ಅಟ್ಟಹಾಸ. ಪ್ರಸನ್ನ ಮನದ ಪ್ರತೀಕ ಮಂದಹಾಸ, ಉತ್ಕಟ ಸಂತಸದ ಸಂಕೇತ ಅಟ್ಟಹಾಸ. ಆದರೆ ಮುಗ್ಧ ಮುಗುಳ್ನಗೆಗೂ ಶುದ್ಧ ದೇಶಾವರಿ ನಗೆಗೂ ಅದೆಷ್ಟು ವ್ಯತ್ಯಾಸ. ನಾಗಾಭರಣವಿರಲಿ ನಾಗಭೂಷಣಗೆ, ನಗೆಯ ಆಭರಣ ನಮ್ಮಯ್ಯ ಪಾಲಿಗೆ, ಸರಿಸಾಟಿ ಯಾವುದೈ ಮುಗುಳ್ನಗೆಗೆ? ಮಾಸಲು ಮುಖವೂ ಮಿಂಚುವುದು ಮುಗುಳ್ನಕ್ಕರೆ, ಕಷ್ಟವೂ ಇಲ್ಲ ನಷ್ಟವೂ ಇಲ್ಲ ನಸುನಕ್ಕರೆ.